ನಾನೇ ಓದಬೇಕು, ನೀವು ನಾಚಲ್ಲ. ಚಂದ ತೆಗಿಯೋಣ ಹೆಣ್ಮಕ್ಳು.
ಬಿಜಾಪುರ ಜಿಲ್ಲೆಯ ವಾರ್ಡ್ ನಂಬರ್ ನಾಲ್ಕರಲ್ಲಿ ಸೇವಾಲಾಲ್ ನಗರದಲ್ಲಿ ಸುಮಾರು ವರ್ಷಗಳಿಂದ ನಾವು ಸೇವಾಲಾಲ್ ನಗರ ಎಂಬತ್ತು ವರ್ಷಗಳ ದಲ್ಲಿ ತಾಂಡಗಳು ಇದ್ದು, ಅದರಲ್ಲಿ ಈಗ ಮುಖ್ಯ ರಸ್ತೆಯಿಂದ ಸಂಪರ್ಕ ರಸ್ತೆಗೆ ಹೋಗಲಿಕ್ಕೆ ದಾರಿಯನ್ನು ಬಂದ್ ಮಾಡಿರುತ್ತಾರೆ. ಅದರಿಂದ ನಮಗೆ ದಾರಿಯನ್ನು ಮಾಡಿಕೊಡ್ಬೇಕಂತೇಳಿ ಡಿ ಸಿಯಲ್ಲಿ ಮನವಿ ಮಾಡಲಿಕ್ಕೆ ಹೊರಟಿದ್ದೇವೆ.
ಈ ಸರ್ ದಾರಿ ಯಾಕೆ ಬಂದ್ ಮಾಡ್ಯಾರಿ ನಿಮ್ದು?
ಅದು ದಾರಿ ಅವರು ನಮ್ದದ ಅಂತ ಹೇಳಿ ಅವ್ರು ಎಲ್ಲ ಬೇಲಿ ಹಾಕಿದ್ದಾರೆ ಸರ್. ಅದು ಯಾರು ಹೆಂಗೆ ಬಂದ್ ಮಾಡಿದಾರೆ ಅದ್ರ ಸಂಬಂಧ ಬಾ ಬಂದ್ ಮಾಡ್ಯಾರ ಅಂತೇಳಿ ಡಿ ಸಿಗೆ ಮನವಿ ಸಲ್ಸಕೊಂಡಿದ್ದೀವಿ.
ಸಂಘಟನೆ ತರೋದಿಂದ ಹೊಂಟಿರೋ ಅಥವಾ ಏನು?
ಸಮಾಜದ ನಮ್ಮ ನಗರದ ನಾಯಕ ಡಾವ್ ಕಾರ್ಬಾರಿಯರು, ನಮ್ಮ ಊರಿನ ಹಿರಿಯರು ಎಲ್ಲರೂ ಕೂಡಿಕೊಂಡು ಹೊಂಟಿದ್ದೇವೆ ಸರ್. ಎಲ್ಲ ಅಲ್ಲಿ ಸೇವಾಲಾಲ್ ಎಲ್ಲ ಅವರ.
ನಿಮ್ಮ ನಿಮ್ಮ ಹೆಸರು ಸರ್?
ರವಿ ಶಿವ ಲಮಾಣಿ ಸರ್, ಸೇವಾಲಾಲ್ ನಗರ ನಿವಾಸಿ ಸರ್.
ಮೊಟ್ಟ ಮೊದಲದು ಮೀಡಿಯಾವರಿಗೆ ಒಂದು ಧನ್ಯವಾದವನ್ನು ಸಲ್ಲಿಸುತ್ತಾ, ಇವತ್ತಿನ ಈ ಹೋರಾಟ Vijayapura ಜಿಲ್ಲೆಯ Vijayapura ನಗರದ ವಾರ್ಡ್ ನಂಬರ್ ನಾಲ್ಕನಲ್ಲಿ ಬರುವಂಥ ನಮ್ಮ ಸೇವಾಲಾಲ್ ನಗರ ಹಾಗೂ ಚಂದು ನಗರ ಒಂದು ತಾಂಡೆ. ಇದು ತಾಂಡೆ ಸುಮಾರು ಒಂದು ಹಲವಾರು ನೂರಾರು ವರ್ಷಗಳಿಂದ ವಾಸಿಸುವ ಅದು ತಾಂಡೆ. ಆ ತಾಂಡೆ ಇದ್ದಾಗ ಮಾತ್ರ ನಾವು ಕೂಡ ಸಣ್ಣವರು ಚಿಕ್ಕವರು ಇದ್ದಾಗ ಅಲ್ಲಿ ಒಂದು ದೇವಸ್ಥಾನ, ನಮ್ಮದೊಂದು ಹಮುಲಾಲ್ ಮಹಾರಾಜರ ಒಂದು ದೇವಸ್ಥಾನ ಇದ್ದು, ಅಲ್ಲಿನ ದೇವಸ್ಥಾನ ಹೋಗಿ ನಾವು ಕೆಲವೊಂದು ಜಾತ್ರೆಗಳು ಮಾಡುವಾಗ ನಾವು ನೋಡಿದೆವು. ಆದ್ರೆ ಆ ತಾಂಡೆ ಯಾವಾಗಲೂ ಆ ತಾಂಡೆ ಇದ್ದಾಗ ಎಲ್ಲಿ ಯಾವುದೇ ಕಟ್ಟಡ ಇದ್ದಿದ್ದಿಲ್ಲ, ಯಾವುದೇ ಒಂದು ರೂಮ್ ಇದ್ದಿದ್ದಿಲ್ಲ. ಒನ್ಲಿ ಒಂದು ತಾಂಡೆ ಅನ್ನುವಂಥ ಒಂದೇ ತಾಂಡೆ ಇತ್ತದು. ಆ ತಾಂಡೆಗೆ ಈಗ ನಾನು ಮಾಲ್ಕಿ ಜಾಗೆ, ನನ್ನ ಮಾಲ್ಕಿ ಜಾಗೆ, ನನ್ನ ಮಾಲ್ಕಿ ಜಾಗ ಇದೆ, ನನ್ನ ಮಾಲ್ಕಿ ಜಾಗ ಇದೆ ಅಂತ ಹೇಳಿ ಎಲ್ಲರೂ ಅವ್ರವ್ರ ಜಾಗಗೆ ಏನೈತಲ್ಲ ಬೇಲಿ ಕಟ್ಕೊಳ್ಳೋದು, ಎಲ್ಲ ಸುತ್ತಮುತ್ತ ಎಲ್ಲ ಜಾಗನವರು ಅದಕ್ಕೆ ಕಬ್ಜೆ ಮಾಡ್ಕೊಂಡು ಎಲ್ಲರೂ ಇದು ಮಾಡಿದ್ದಾರೆ. ಆದ್ರೆ ಈ ತಾಂಡೆದವ್ರಿಗೆ ಎಲ್ಲಿ ಹೋಗಬೇಕು? ಈ ತಾಂಡೆದ ಬಡ ಮಕ್ಕಳು ಇರ್ತಾರೆ, ಶಾಲೆ ಓದುವಂಥ ವಿದ್ಯಾರ್ಥಿ ಇರ್ತಾರೆ, ಇವ್ರು ಹೋಗುವಂಥ ಹಾದಿ ಯಾವುದು? ಮುಖ್ಯ ರಸ್ತೆದಿಂದ ಬರುವಂಥ ಹಾದಿಗಳಿಲ್ಲ, ಯಾವ ಬಸ್ಗಳು ಬರುವಂಥ ವ್ಯವಸ್ಥೆ ಇಲ್ಲ, ಯಾವುದೇ ಆ ತಾಂಡೆಗೆ ಇದು ಏನೇ ಒಂದು ಸೌಲಭ್ಯ ಕೂಡ ಇಲ್ಲ. ಆ ರೀತಿ ಆ ತಾಂಡೆ ವಂಚಿತ ಆಗಿದೆ. ಇದು ಏನು ನಾವೇನು ಈ ಸ್ವತಂತ್ರ ಬರುವ ಪೂರ್ವಾಗಿದವ್ರು ಇದ್ದು ಕೂಡ ನಮಗೇನು ಸ್ವತಂತ್ರ ಸಿಕ್ಕ್ಯಾದೋ ಏನು ಇಲ್ವೋ, ಇದು ನಮಗೆ ವಿಚಿತ್ರ ಆಗಿದೆ. ನಮ್ಮ ತಾಂಡಾಗ ರಸ್ತೆ ಕೂಡುದಿಲ್ಲ ಅಂದ್ರೆ ಇದು ಅಂತ ಮಾತು. ಅದಕ್ಕಾಗಿ ನಮ್ಗೆ ನ್ಯಾಯ ಸಿಕ್ಕರಂದ್ರೆ ನಾವು ಡಿ ಸಿ ಸಾಹೇಬ್ರ ಬಳಿ ಹೋದ್ರಂದ್ರೆ ಮಾತ್ರ ನ್ಯಾಯ ಸಿಗ್ತದೆ ಅಂತ ಹೇಳಿ ನಮ್ಗೆ ತಾಂಡೆಗ ಸಣ್ಣ ಸಣ್ಣ ಮಕ್ಕಳು ಇರ್ತಾರೆ, ರಾತ್ರಿ ಹಗಲ ತಾವು ಸಾಲಿ ಸುಟ್ಟಿ ಐತಂದ್ರೆ ಒಂದು ಸ್ಕೂಲಿಗೆ ಹೋಗ್ತಾರೆ, ಒಬ್ಬರು ಹಾಸ್ಟೆಲ್ಗೆ ಹೋಗಿರ್ತಾರೆ, ಒಬ್ಬರು ಕೋಚಿಂಗ್ ಹೋಗಿರ್ತಾರೆ. ಆ ಹೆಣ್ಣು ಮಕ್ಕಳು ಎಲ್ಲಿದಿಂದ ಬರಬೇಕು? ಅವರು ಬರ್ಲಾಕ ಹಾದಿನೇ ಇಲ್ಲ ಅಂದ್ರೆ ಅವ್ರು ಯಾವ ರೀತಿದೇ ಬರಬೇಕು? ಅಂದ್ರೆ ಎಲ್ಲರೂ ಮಾಲ್ಕಿ ಜಾಗ ಅಂದ್ರೆ ಅವಾಗ ಯಾವ ತಾಂಡೆ ಇದ್ದಾಗ ಯಾರೂ ಇದ್ದಿದ್ದಿಲ್ಲ. ಈಗ ಎಲ್ಲಿ ಮಾಲ್ಕಿ ಜಾಗ ಬಂದ್ರು, ಯಾರು ಕಬ್ಜೆ ಮಾಡ್ಕೊಂಡ್ರು, ಯಾವ ರೀತಿ ಬತ್ತು? ಆ ತಾಂಡೆಗೆ ಜಾಗ ಯಾಕಿಲ್ಲ? ಮ್ಯಾಪ್ನಾಗ ತಾಂಡೆ ಜಾಗ ಐತಿ, ಮ್ಯಾಪ್ನಾಗ ರೋಡ್ ಇದೆ, ಆ ರಸ್ತೆ ನಮಗೆ ಬೇಕಲ್ಲ. ಇಲ್ಕಂದ್ರೆ ಅದು ಬಿಡಿಯ ಲೇಔಟ್ ಕೂಡ ಇದೆ ಅಲ್ಲಿ. ಮತ್ತು ಅಲ್ಲಿ ಅದ್ರಾಗ ಒಂದು ಲೇಔಟ್ನಾಗ ಒಂದು ಜಾಗನೇ ಇರ್ತಲ್ಲ ಬರುವಂಥದ್ದು. ಅದಕ್ಕಲ್ಲೇ ನಮ್ಮ ತಾಂಡೆಗ ದೊಡ್ಡ ಒಂದು ಷಡ್ಯಂತ್ರ, ಈ ತಾಂಡೆ ಮೇಲೆ ಒಂದು ದಬ್ಬಾಳಿಕೆ, ಈ ತಾಂಡೆ ಮೇಲೆ ಒಂದು ದಬ್ಬಾಳಿಕೆ, ಈ ತಾಂಡೆ ಮೇಲೆ ಒಂದು ಷಡ್ಯಂತ್ರ ಮಾಡಿದ್ದಾರೆ. ಅದು ದೇವರು ಅವ್ರಿಗೂ ಒಳ್ಳೆ ಮಾಡಲಿ. ನಾವು ಹೇಳೋದು ಅಷ್ಟೇ, ನಮ್ಮ ತಾಂಡೆ ಒಂದು ರಸ್ತೆ ಸಿಗಬೇಕು. ಇಲ್ಲಕಂದ್ರೆ ನಾವು ಬರುವಂಥದ್ರಿಗೆ ಶಾಂತಿ ರೀತಿಯಲ್ಲಿ ಹೋಗಿ ಡಿ ಸಿ ಸಾಹೇಬ್ರಿಗೆ ಮನವಿ ಕೊಡ್ತೀವಿ. ಅವ್ರ ಮೇಲೆ ನಮ್ಮ ಅಧಿಕಾರ ಇದ್ದೆ ನಮ್ಮ ತಾಂಡೆಗೆ ರಸ್ತೆ ಮಾಡಿಕೊಡ್ರಿ ಅಂತ ಹೇಳ್ತೀವಿ. ಎಕ್ಕಡಿದ್ರೆ ಒಂದು ಸೈಡ್ಗೆ ಮಾಡಿಕೊಡ್ಲಿ. ಮನೆ ಶಾಸಕರು ಕೂಡ ಈಗಾಗಲೇ ನಮ್ಗೆ ಅಲ್ಲಿ ಬಂದ್ ಕೇಸಿ ಬಂದ್ ಕೇಸಿ ಆ ಇಲೆಕ್ಷನ್ ಟೈಮಿಗಾಗಲಿ ಅದ್ರ ಮುಂಚೆಗಾಗಲಿ ನಾವೆಲ್ಲರೂ ಹೇಳಾಗ ಹೇಳಿದಾಗ ಮಾತ್ರ ಅವ್ರು ಹೇಳಿದ್ದಾರೆ, ನಾನು ರಸ್ತೆ ಕೂಡ ಎಲ್ಲಿದ್ರೆ ಒಂದು ವ್ಯವಸ್ಥೆ ನಿಮ್ಗೆ ವ್ಯವಸ್ಥೆ ಇದ್ದೇ ಇರ್ತದ, ಆ ರಸ್ತೆಗೆ ನಾನು ಪೂರ್ತಿ ಮಾಡಿಕೊಡ್ತೀನಿ ಅನ್ನೋಂಥ ಭರವಸೆ ಕೂಡ ಕೊಟ್ಟಿದ್ದಾರೆ. ಅದಕ್ಕಾಗಿ ನಾವು ಈಗ ಡಿ ಸಿ ಸಾಹೇಬರು ಮನವಿ ಮಾಡ್ತೀವಿ. ಆಮೇಲೆ ನಮ್ಮ ನಗರ ಶಾಸಕರಾದ basanagoudapatil ಯತ್ನಾಳ್ ಸಾಹೇಬರು ಕೂಡ ನಾವು ಮನವಿ ಮಾಡ್ತೀವಿ. ಅದು ಆದಮೇಲೆ ನಮ್ಮ ಜಿಲ್ಲೆ ಉಸ್ತುವಾರಿ ಸಚಿವರಾದಂಥ ಎಂ ಬಿ ಪಾಟೀಲ್ ಸಾಹೇಬರಿಗೂ ಕೂಡ ನಾವು ಮನವಿ ಮಾಡ್ತೀವಿ. ಇವರೆಲ್ಲರೂ ಕೂಡಿ ನಮ್ಮ ಒಂದು ಬಡ ಜನರು, ನಾವು ದಲಿತರು, ಅದಕ್ಕೆ ನಮಗೊಂದು ಒಂದು ಮೂಲಿ ಗುಂಪು ಮಾಡಬಾರ್ದು, ನಮ್ಮ ತಾಂಡೆ ಒಂದು ರಸ್ತೆ ಬರುವಂಥ ವ್ಯವಸ್ಥೆ ಮಾಡಿಕೊಡ್ಬೇಕಂತ ಹೇಳಿ ನಾವು ಹೋರಾಟ ಮಾಡ್ತೀವಿ. ಈ ಹೋರಾಟ ಸ್ಪಂದಿಸಿ ಡಿ ಸಿ ಸಾಹೇಬರು ತಕ್ಷಣ ಅಲ್ಲಿ ರಸ್ತೆ ಮಾಡಿಕೊಟ್ರೆ ಒಳ್ಳೆಯದು. ಒಂದು ವೇಳೆ ಮಾಡಲಿಲ್ಲ ಅಂದ್ರೆ ಬರುವಂಥ ಬಿಜಾಪುರ ಜಿಲ್ಲೆನಲ್ಲಿ ಸುತ್ತಮುತ್ತ ಇರುವಂಥ ಎಲ್ಲ ತಾಂಡೆಗಳು ಎಲ್ಲ ಜನರು ಬಂದು ನಾವು ಬೃಹತ್ ರೈಲಿಯನ್ನು ಮಾಡಿ ನಾವು ಹೋರಾಟ ಮಾಡಬೇಕಂತ ಹೇಳಿ ಮಾಡುವಂಥ ಎಚ್ಚರಿಕೆಯನ್ನು ನಾವು ಕೊಡ್ತಾ ನಂದೆರಡು ಮಾತು ಮುಗಿಸ್ತೀವಿ. ನಾನು ಗೋಪಾಲ ಮಹಾರಾಜರು, ನಂದುಲಾಲ್ ಸೇವಾಲಾಲ್ ಮಠ್ ತೋರ್ವಿ.
ನೇರವಾಗಿ ಆ, ನಿಮ್ಮ ತೊಂದರೆಗೆ ಯಾರಿಗೆ ನೀವು ಆರೋಪ ಮಾಡ್ತೀರಿ?
ಇದಕ್ಕೆ ಆರೋಪ ಅಂದ್ರೆ ನಮಗೀಗ ಈಗಾಗಲೇ ನಮಗೆ ರಸ್ತೆ ಇತ್ತಲ್ಲಿ, ಇವರಿಗೆ ಆರೋಪ ಇಲ್ಲ, ರಸ್ತೆ ಇತ್ತು. ಈಗೆಲ್ಲ ಮಾಲ್ಕಿ ಜಾಗ ಐತಿ, ಕೆಲವೊಂದು ಮಂದಿ ಮಾಲಕರು ಎಲ್ಲ ತಂತಿ ಬೇಲಿ ತಂತಿ ಹೊಡಿಲಾಕತ್ತೀರಿ. ಅದಕ್ಕಾಗಿ ನಾವು ಏನೈತಲ್ಲ ನಮ್ಗೆ ಡಿ ಸಿ ಸಾಹೇಬರಿಗೆ ನಾವು ಕೇಳುವಂಥ ಹಕ್ಕಿದೆ. ನಾವು ಡಿ ಸಿ ಸಾಹೇಬ್ರಿಗೆ ಹೋಗಿ ನಮ್ಮ ಹಕ್ಕನ್ನು, ನಮ್ಮ ರಸ್ತೆ, ನಮ್ಮ ರಸ್ತೆ ಎಲ್ಲಿದೆ ಒಂದು ರಸ್ತೆ ನಮ್ಮ ತಾಂಡದಾಗ ಮಾಡಿಕೊಡ್ಬೇಕಂತ ಕೇಸಿ ನಾವು ಡಿ ಸಿ ಸಾಹೇಬ್ರಿಗೆ ಮನವಿ ಮಾಡ್ತೀವಿ.
ಹಂಗಲ್ರಿ, ಮಾಲ್ಕಿ ಜಾಗ ಅಂತಿರ್ಲಿ, ಒಪ್ಕೋತೀನಿ ನಾನು.
ಹಾಂ
ಇಡೀ ದಿವ್ಸ ಏನು ಸುಮ್ಮ ಮುಕ್ಕೊಂಡಿರ್ತೇನ್ರಿ ಅವ್ರ ಮಾಲಕ್ರ?
ಹಾಂ ಏನು ಅದೇ ತಿಳಿದಿಲ್ಲ ಸರ್.
ಹಾಂ, ಈಗ ನೀವು ಸುಮಾರು ಎಷ್ಟು ವರ್ಷದಿಂದ ಅದೀರಿ ನೀವು ಅಲ್ಲಿ?
ನಾವು ಸುಮಾರು ನೂರಾರು ವರ್ಷ ಇದ್ದೀನಿ ಸರ್, ಎಂಬತ್ತು ನೂರು ವರ್ಷ ಆಯ್ತು.
ಹ್ಮ್
ಮತ್ತೆ ಇಡೀ ದಿವಸ ಏನು ಮಾಡ್ಯಾರ ಅಂತೀರಿ ಅವ ಮಾಲಕ?
ಅದೇ ಹೇಳ್ತೀನಿ, ಯಾವಾಗ ಏನು ಇದ್ದಿದ್ದಿಲ್ಲ, ಹೋಗ್ತಿದ್ರು ಬರ್ತಿದ್ರು, ಹಾದಿ ಇತ್ತು.
ಹಾಂ
ಹಾ, ಅದು ಹಾದಿ ಹಾದಿ ಇತ್ತು. ಆದ್ರೆ ಅಲ್ಲಿ ಬಿಳಿ ಲೇಔಟ್ ಕೂಡ ಇದೆ, ಅದಕ್ಕೊಂದು ಹಾದಿ ಇದ್ದೇ ಇರ್ತದಲ್ಲ ಸರ್.
ಹಾಂ ಹೌದು ಸರ್.
ಅದಕ್ಕಲ್ಲೇ ಸಾಹೇಬ್ರಿಗೆ ಹೋಗಿ ನಾವು ಹೇಳ್ಬೇಕಲ್ಲ, ಇನ್ನೂರಿಗೆ ನಾವು ಅವ್ರಿಗೆ ಮನವಿನೇ ಕೊಟ್ಟಿಲ್ಲ. ನಾವು ಹೋಗಿ ಶಾಂತಿ ಪರವಾಗಿ ಮನವಿ ಕೊಡೋನು. ಆ ಮನವಿ ಸ್ಪಂದಿಸಿದ್ರೆ ಚಲೋ, ಇಲ್ಕಂದ್ರೆ ಉಗ್ರ ಹೋರಾಟ ಮಾಡುವಂಥ ಕಾಲ ಬತ್ತಂದ್ರೆ ನಾವು ಉಗ್ರ ಹೋರಾಟ ಮಾಡ್ಲಾಗನು ನಾವು ಸಿದ್ಧತೆ ಅಂತ ಹೇಳಿ ನಂದು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ Karnataka.
ನಿಮ್ಮ ಬೇಡಿಕೆ ಏನಂತ ಹೇಳಿ.
ಅದೇ ಸರ್.
ಬೋಲ್ ಶ್ರೀ ಸೇವಾಲಾಲ್ ಮಹಾರಾಜ್ ಕೆ, ಬೋಲೋ ಶ್ರೀ ದುರ್ಗಾದೇವಿ ಮಾಯಾನ್ ಕೆ. Vijayapura ನಗರದ ವಾರ್ಡ್ ನಂಬರ್ ನಾಲ್ಕರಲ್ಲಿ ಬರುವಂತ ಸೇವಾಲಾಲ್ ನಗರ್ ತಾಂಡಕ್ಕೆ ಸುಮಾರು ತಮ್ಗೆಲ್ಲರಿಗೂ ಗೊತ್ತಿರಬಹುದು, ಇದು ನಗರ ವ್ಯಾಪ್ತಿಯಲ್ಲಿ ಬರುವಂತ ತಾಂಡ, ನಗರಸಭೆಗೆ ಸಂಬಂಧಪಡುವಂತ ಮಹಾನಗರ ಪಾಲಿಕೆಗೆ ಸಂಬಂಧಪಡುವಂತ ತಾಂಡ. ಹೀಗೆಲ್ಲ ಇದ್ರೂ ಕೂಡ ಬಹುಶಃ ಬಂಜಾರ ಸಮಾಜದ ಜನಾಂಗ ಎಂಬತ್ತು ವರ್ಷಕ್ಕಿಂತ ಪೂರ್ವದಲ್ಲಿ ಅಲ್ಲಿ ವಾಸಿಸುತ್ತಿರುವುದು ಮತ್ತು ತಾಂಡದಲ್ಲಿ ಎರಡೂವರೆ ಸಾವಿರ ಜನಸಂಖ್ಯೆ ಹೊಂದಿದ್ದು, ಎರಡು ಸಾವಿರ ವೋಟರ್ಸ್ ಇದ್ದು, ನಾಲ್ಕುನೂರಕ್ಕಿಂತ ಜಾಸ್ತಿ ವಿದ್ಯಾರ್ಥಿಗಳಿದ್ದು, ಬಹುಶಃ ನಿಮ್ಗೆಲ್ಲರಿಗೂ ಗೊತ್ತಿರಬೇಕು, ವಿದ್ಯಾರ್ಥಿಗಳು ಬೇರೆ ಬೇರೆ ಸ್ಕೂಲಿಗೆ ಹೋಗ್ಬೇಕಾದ್ರೆ ಬಸ್ಸಿನ ವ್ಯವಸ್ಥೆ ಬೇಕಾಗತ್ತೆ. ಆ ವಿದ್ಯಾರ್ಥಿಗಳಿಗೆ ಬಸ್ ಹೋಗ್ಲಿಕ್ಕೆ ಕೂಡ ಅಲ್ಲಿ ರಸ್ತೆ ಇಲ್ಲದಿರುವಂತದ್ದು ಇವತ್ತಿನ ದಿವಸ ಆ ತಾಂಡದ ದೊಡ್ಡ ಸಮಸ್ಯೆ ಆಗಿರುವಂತದ್ದು. ಬಹುಶಃ ನಿಮ್ಗೆಲ್ಲರಿಗೂ ಗೊತ್ತಿರಬೇಕು, ಚುನಾಯಿತ ಪ್ರತಿನಿಧಿಗಳು ಚುನಾವಣೆ ಬಂದಾಗ ಮಾತ್ರ ನಿಮಗ ಅದನ್ನ ಮಾಡಿಸ್ತೀವ್ರಿ, ಇದನ್ನ ಇದನ್ನ ಮಾಡಿಸ್ತೀವ್ರಿ, ಹಂಗ ಮಾಡಿಸ್ತೀವ್ರಿ, ಗೋಳಗುಮ್ಮಟ್ ಕಟ್ಟಿಸ್ತೀವಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟಿದ್ದು ಬಹಳಷ್ಟು ಇದೆ. ಬಹುಶಃ ತಮ್ಗೆಲ್ಲರಿಗೂ ಗೊತ್ತಿದೆ, ಆಶ್ವಾಸನೆ ಕೊಡುದು ಬೇರೆ, ಕೆಲಸ ಮಾಡುದು ಬೇರೆ. Vijayapura ನಗರದಲ್ಲಿ ಬರುವಂತ ಸೇವಾನಗರ್ ತಾಂಡಕ್ಕೆ ಒಂದು ರಸ್ತೆ ನಿರ್ಮಾಣ ಮಾಡ್ಲಿಕ್ಕೆ ಆಗದಿರುವಂತ ಅಧಿಕಾರಿಗಳು ಇವತ್ತಿನ ದಿವಸ ಕಣ್ಣು ಮುಚ್ಕೊಂಡು ಕೂತಿರುವ ಒಂದು ವೇಳೆ ನಿಮಗೆಲ್ಲರಿಗೂ ಗೊತ್ತಿರಬೇಕು, ಈ ನಮ್ ಬಿಡಿಎಗೆ ಸಂಬಂಧಪಟ್ಟಿರುವಂತದ್ದು ಇವತ್ತಿನ ದಿವಸ ಸರ್ವೆ ನಂಬರ್ ಒಂದು ನೂರಕ್ಕೆ ಒಂದು ಎರಡು ಮೂರು ಒಟ್ಟು ವಿಸ್ತೀರ್ಣ ಅದಕ್ಕೆ ಒಂದು ಎಕರೆ ಇದೆ. ಇದು ಭೂ ಪರಿವರ್ತನೆ ಮಾಡಿಸಿಕೊಂಡಿದ್ದು ಇದೆ. ಅದಕ್ಕೆ ಆ ಇದರಿಂದ ಒಂಬತ್ತು ಮೀಟರ್ ರಸ್ತೆ ನಮ್ಮ ಮೇನ್ ರಸ್ತೆಗೆ ಕೂಡಿಯುವಂತದ್ದಿದೆ. ಇಷ್ಟೆಲ್ಲ ನಕ್ಷೆಯಲ್ಲಿ ಒಂಬತ್ತು ಮೀಟರ್ ರಸ್ತೆ ಇದ್ರೂ ಕೂಡ ರಸ್ತೆಯನ್ನ ತೆಗೆದುಕೊಡ್ತಾ ಇಲ್ಲ. ವಿದ್ಯಾರ್ಥಿಗಳು ಯಾರು ಪರಿಶೀಲಿಸಬೇಕು? ಅಲ್ಲಿ ಒಂದು ಚುನಾಯಿತ ಪ್ರತಿನಿಧಿಗಳ ಕೆಲಸ ಮಾಡಬೇಕು, ಇಲ್ಲಾಂದ್ರೆ ಅಧಿಕಾರಿಗಳು ಬರಬೇಕು. ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಶಾಂತ ರೀತಿಯಾಗಿ ಇವತ್ತಿನ ದಿವಸ ಹೋರಾಟ ಮಾಡ್ತಾ ಇದ್ದೀವಿ. ಒಂದು ವೇಳೆ ತಾಂಡಕ್ಕೆ ಒಂಬತ್ತು ಮೀಟರ್ ರಸ್ತೆ ಅದು ನಕ್ಷೆಯಲ್ಲಿ ಇರುವಂತದ್ದು, ನಾವೇನ್ ಇವತ್ತಿನ ದಿವಸ ಬೇರೆಯವ್ರ ಆಸ್ತಿ ಕಬಳಿಕೆ ಮಾಡ್ಕೊಂಡ್ ಕೊಡ್ರಿ, ಬೇರೆಯವ್ರದ್ದು ಇದನ್ನ ಮಾಡ್ಕೊಂಡ್ ಕೊಡ್ರಿ ಅಂತ ಕೇಳ್ತಾ ಇಲ್ಲ. ನಮ್ದು ಹಕ್ಕಿದೆ, ನಾವಲ್ಲಿ ವಾಸಿಸ್ತಾ ಇದ್ದೀವಿ. ಅಯ್ಯೋ, ಇವತ್ತಿನ ದಿವಸ ಸ್ವತಂತ್ರ ಭಾರತದಲ್ಲಿ ನಮಗೂ ಸ್ವಾತಂತ್ರ್ಯ ಇದೆ. ಮಕ್ಕಳಿಗೆ, ಬಡ ಜನರಿಗೆ, ಬಂಜಾರ ಸಮಾಜಕ್ಕೆ ಒಂದು ರಸ್ತೆ ಕೊಡಕ್ ಆಗೋದಿಲ್ಲ ಅಂದ್ರೆ ಎಂತ ನಾಚಿಕೆಡತನ ಇವತ್ತಿನ ದಿವಸ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಅದಕ್ಕಾಗಿ ಇವತ್ತಿನ ದಿವಸ ನಾವು ಇವತ್ತಿನ ನಾವು ಕೇಳ್ಕೊಳ್ಳೋದು ಒಂದೇ, ಮಾನ್ಯ ನಗರ ಶಾಸಕರು ಇವತ್ತಿನ ದಿವಸ ಬಿಜಾಪುರ ನಗರವನ್ನೇ ಬದಲಾವಣೆ ಮಾಡಿ ಇತಿಹಾಸ ನಿರ್ಮಾಣ ಮಾಡಿದವರು, ಇವತ್ತಿನ ದಿವಸ ಉಸ್ತುವಾರಿ ಮಂತ್ರಿಗಳು, ಇವತ್ತಿನ ಬ Karnataka ರಾಜ್ಯದ ರಾಜ್ಯದ ಭಗೀರಥ ಎಂದೇ ಹೆಸರು ಪಡಿಸ್ಕೊಂಡವರು. ಅದಕ್ಕಾಗಿ ನಾನು ಉಸ್ತ ನಗರಸಭೆ ಶಾಸಕರಿಗೆ, ಅವರು ಮಾಜಿ ಸಚಿವರು, ಕೇಂದ್ರ ಸಚಿವರು, ಉಸ್ತುವಾರಿ ಮಂತ್ರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ, ಇವತ್ತಿನ ದಿವಸ ನಗರ ಮಹಾನಗರ ಪಾಲಿಕೆಯ ಪೌರರಿಗೆ ಮತ್ತು ಪೌರಾಯುಕ್ತರಿಗೆ, ಪ್ರತಿಯೊಬ್ಬರಿಗೂ ಇವತ್ತಿನ ದಿವಸ ಸಮಾಜದ ಪರವಾಗಿ ಕಳಕಳಿಯಿಂದ ಏನ್ ಕೇಳ್ತಾ ಇದ್ವಿ ಅಂದ್ರೆ, ನಾವು ಏನು ಕೇಳ್ತಾ ಇಲ್ಲ ಸ್ವಾಮಿ, ನಮ್ಮ ಮನೆ ನಡೆಸ್ತಾ ಅಂತ ಕೇಳ್ತಾ ಇಲ್ಲ, ನಮ್ಮ ಕಾಯಿಪಲ್ಯ ತಂದು ಕೊಡ್ರಿ ಅಂತ ಕೇಳ್ತಾ ಇಲ್ಲ, ನಮ್ದು ಹಕ್ಕಿದೆ, ನಮಗೆ ರಸ್ತೆ ಕೊಡಿ ಸ್ವಾಮಿ, ನಿಮ್ಮ ಕೈ ಮುಗಿದು ಕೇಳ್ಕೊತೀವಿ. ಶಾಂತಿಯುತವಾಗಿ ಇವತ್ತಿನ ಬಂಜಾರ ಸಮಾಜ ನಿಮ್ಮ ಹೋಟೆಲ್ ಹೋಟೆಲ್ಸ್ ಇದ್ರು ಕೂಡ ನಿಮ್ ಜೊತೆ ಇದ್ದಾರೆ. ಸ್ವಾತಂತ್ರ್ಯ ಭಾರತದಲ್ಲಿ ಇವತ್ತಿನ ದಿವಸ ನಮಗೆ ಸ್ವಾತಂತ್ರ್ಯ ಸಿಗಬೇಕಾದ್ರೂ ನಿಮ್ ಜೊತೆ ಇದ್ರು. ಕಲ್ಲು ಬಂಡೆ ಇವತ್ತಿನ ದಿವಸ ನಮ್ಮ ದೇಶಕ್ಕೆ ರಕ್ತವನ್ನು ಕೊಟ್ಟು ಈ ದೇಶ ಕಾಪಾಡುವಂತ ಶಕ್ತಿ ಬಂಜಾರ ಸಮಾಜದಲ್ಲಿ ಇದೆ. ಅದೆಲ್ಲ ಮಾಡಿದ್ರು ಕೂಡ ನಾವು ಇವತ್ತಿನ ದಿವಸ ನಿಮಗೆ ಕೇಳ್ತಾ ಇದ್ದೀವಿ ಸರ್, ಬಸವನಗೌಡ ಸಾಹೇಬ್ರೆ, ಇವತ್ತಿನ ದಿವಸ ನಿಮ್ಮ ಕಳಕಳಿಯಿಂದ ಕೇಳ್ತಾ ಇದ್ದೀವಿ. ಎಂ ಬಿ ಪಾಟೀಲ್ ಸಾಹೇಬ್ರೆ, ನಿಮಗೂ ಕಳಕಳಿಯಿಂದ ಕೇಳ್ತಾ ಇದ್ದೀವಿ. ಯಾರು ಕಣ್ಣು ಮುಚ್ಕೊಂಡು ಕೂಡಬೇಡ್ರಿ. ಎಲ್ಲರಿಗೂ ಇವತ್ತಿನ ದಿವಸ ಏನ್ ಮನವರಿಕೆ ಆಗಿದೆ ಅಂದ್ರೆ, ಇವತ್ತಿನ ದಿವಸ M L A, M P, ಇವತ್ತಿನ ದಿವಸ ನಗರಸಭೆ ಸದಸ್ಯರು ಯಾರೇ ಇದ್ರು ಕೂಡ ಬರೇ ಓಟ್ ಕೇಳಿಕ್ ಬರ್ತಾರ ಅನ್ನೋದು ನಮ್ಮ ಸಮಾಜದ ಮನವರಿಕೆ ಆಗಿದೆ. ಯಾಕೆ ಹಿಂಗ್ ಬಂದಿದೆಯಪ್ಪ ಅಂದ್ರೆ, ಎಂಬತ್ತು ವರ್ಷ ಆಯ್ತು ಒಂದು ರೋಡ್ ನಿರ್ಮಾಣ ಮಾಡ್ಲಿಕ್ಕಾಗಿಲ್ಲ. ಅದಕ್ಕಾಗಿ ದಯವಿಟ್ಟು ಎಲ್ಲಾ ಚುನಾಯಿತ ಪ್ರತಿನಿಧಿಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತೀವಿ. ಏನಪ್ಪಾ ಅಂದ್ರೆ, ಸರ್ ನಮಗೊಂದು ರಸ್ತೆ ಕೊಡಿ, ನಮ್ಮ ಮಕ್ಕಳಿಗೆ ಎಜುಕೇಶನ್ ಭಾಗ್ಯ ಕೊಡಿ, ನಮಗೆ ಈ ಬಡ ಜನರಿಗೆ ವೃದ್ಧರಿಗೆ ತಿರುಗಾಡುವಂತ ಒಂದು ಭಾಗ್ಯ ಕೊಡಿ ಸರ್. ದಯಮಾಡಿ ಇವತ್ತಿನ ದಿವಸ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಾವೆಲ್ಲರೂ ಕರೆ ನೀಡಿ ತಕ್ಷಣದಲ್ಲಿ ಆ ನಮ್ಮ ಸೇವಾನಗರ್ ತಾಂಡಕ್ಕೆ ರಸ್ತೆ ನೀಡ್ತೀರಾ ಅಂತ ಹೇಳಿ ನಂಬಿಕೆ ನಮ್ ನಂಬಿಕೆ ಇದೆ ನಮಗೆ. ಇವತ್ತಿನ ದಿವಸ ಇವತ್ತಿನ ದಿವಸ ಶಾಂತಿಯುತವಾಗಿ ಹೋರಾಟ ಇದೆ. ಮುಂಬರುವಂತ ದಿವಸಗಳಲ್ಲಿ ತಾವೇನಾದ್ರೂ ಇದಕ್ಕೆ ನೆಗ್ಲೆಕ್ಟ್ ಮಾಡಿದ್ರೆ ಚುನಾಯಿತಿ ಪ್ರ ಚುನಾಯಿತ ಪ್ರತಿನಿಧಿಗೂ ಹೇಳ್ತೀವಿ, ಸಂಬಂಧಪಟ್ಟ ಅಧಿಕಾರಿಗೂ ಹೇಳ್ತೀವಿ, ನಾವು ಇವತ್ತಿನ ದಿವಸ ರಸ್ತಾ ಬಂದ್ ಅಂತ ಹೇಳಿ ದೊಡ್ಡ ಚಳವಳಿ ಮಾಡ್ಬೇಕಾಗತ್ತೆ ಅಂತ ಹೇಳಿ ಈ ಮೂಲಕ ಹೇಳಿ.
ನಿಮ್ಮ ಹೆಸರು ಸರ್?
ರಾಜು ಖಂಡ್ಸರಿ, ಸಾಮಾಜಿಕ ಸೇವಕರು, ಬಂಜಾರ ಸಮಾಜ.
ಈ ಮೊದಲು ಏನ್ರಿ ಬಸನಗೌಡ್ರಿಗೆ ಏನ್ರಿ ಇದ್ರ ಬಗ್ಗೆ ಮನವಿ ಕೊಟ್ಟಿರೇನ್ರಿ ಮತ್ತೆ?
ಬಸವ ಬಸವನಗೌಡರು ಸಾಹೇಬ್ರ ಜೊತೆ ನಾವು ಮಾತಾಡ್ಕೊಂಡಿವಿ, ನಮಗೆ ಆಶ್ವಾಸನೆ ನೀಡಿದ್ದಾರೆ. ಆದ್ರೆ ನಮಗೆ ಇವತ್ತಿನ ದಿವಸ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನಮಗೆ ಅದು ಪರಿಹಾರ ಮಾಡಿಕೊಡುವಂತದ್ದು ಕೆಲಸ ಆಗ್ಬೇಕಂತ ಹೇಳಿ ನಾವು ಇವತ್ತು ಶಾಂತಿಯುತವಾದ ಮೆರವಣಿಗೆ ಇಟ್ಕೊಂಡಿದೀವಿ ಅಷ್ಟೇ ಸರ್. ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಶಿವಲಾಲ್ ಮಹಾರಾಜ್ ಕಿ, ಶಿವಲಾಲ್ ಮಹಾರಾಜ್ ಕಿ.
ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಹೋರಾಟ ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. बोलो भारत माता की, बोलो भारत माता की. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. बोलो सेवालाल महाराज की, बोलो सेवालाल महाराज की. ಇನ್ಕ್ಲಾಬ್ ಜಿಂದಾಬಾದ್, ಇನ್ಕ್ಲಾಬ್ ಜಿಂದಾಬಾದ್. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. बोलो भारत माता की.
ಸಾರಿ.
ಆದರಣೀಯ ಮಾನ್ಯ ಜಿಲ್ಲಾಧಿಕಾರಿಗಳು ಸಾಹೇಬರಿಗೆ, ಮಾನ್ಯರೇ, Vijayapura ನಗರದ ವಾರ್ಡ್ ನಂಬರ್ ನಾಲ್ಕರ ವ್ಯಾಪ್ತಿಯಲ್ಲಿ ಬರುವ ಸೇವಾಲಾಲ್ ನಗರ ತಾಂಡಕ್ಕೆ ರಸ್ತೆ ಒದಗಿಸುವ ಕುರಿತು ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಗರ ನಗರದ ವಾರ್ಡ್ ನಂಬರ್ ನಾಲ್ಕರ ವ್ಯಾಪ್ತಿಯಲ್ಲಿ ಬರುವ ಸೇವಾಲಾಲ್ ನಗರ ತಾಂಡಕ್ಕೆ ತಾಂಡದಿಂದ ಮುಖ್ಯ ರಸ್ತೆಗೆ ಬರಲು ರಸ್ತೆ ಇರುವುದಿಲ್ಲ. ಸದರಿ ತಾಂಡದ ಸರ್ವೆ ನಂಬರ್ ಒಂದು ನೂರ ಮೂವತ್ತಾರರಲ್ಲಿ ಇದ್ದು ಸುಮಾರು ಎಂಬತ್ತು ವರ್ಷದಿಂದ ತಾಂಡಕ್ಕೆ ಅದಕ್ಕೆ ಬಂಜಾರ ಸಮಾಜದ ಜನರು ವಾಸವಿರುತ್ತಾರೆ. ಸದರಿ ತಾಂಡದ ರಸ್ತೆಗಾಗಿ ಸಾಕಷ್ಟು ಸಲ ಅಧಿಕಾರಿಗಳಿಗೆ ಹೇಳಿದರೂ ಯಾವುದೇ ಪ್ರಯೋಜನವಾಗಿರುವುದಿಲ್ಲ. ತಾಂಡದಲ್ಲಿ ಎರಡೂವರೆ ಸಾವಿರ ಜನಸಂಖ್ಯೆ ಇದ್ದು ಎರಡು ಸಾವಿರ ವೋಟರ್ಸ್ ಇರುತ್ತಾರೆ. ಸದರಿ ತಾಂಡದಲ್ಲಿ ನಾಲ್ಕುನೂರಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳಿದ್ದು ವಿದ್ಯಾರ್ಥಿಗಳಿಗೆ ಬಸ್ಸಿನ ವ್ಯವಸ್ಥೆ ಕೂಡ ಇರುವುದಿಲ್ಲ. ಅದಕ್ಕೆ ಕಾರಣ ರಸ್ತೆ ಇರುವುದಿಲ್ಲ. ಸದರಿ ಸರ್ವೆ ನಂಬರ್ ಒಂದು ನೂರ ಮೂವತ್ತಾರಕ್ಕೆ ಸಂಬಂಧಿಸಿದಂತೆ ಇದಕ್ಕೆ ನಿರ್ಮಿಸಿದ ರಸ್ತೆ ನಕ್ಷೆಯಲ್ಲಿ ಇರುತ್ತದೆ. ಸದರಿ ತಾಂಡದ ವಿಜಯ ಸದರಿ ತಾಂಡ Vijayapura ನಗರದ ನಗರದಲ್ಲಿ ಇದ್ದರೂ ಇದ್ದರೂ ಬಡ ಜನರು ಮತ್ತು ವಿದ್ಯಾರ್ಥಿಗಳಿಗೆ ರಸ್ತೆ ಭಾಗ್ಯ ಇಲ್ಲದಂತಾಗಿದೆ. ಸ್ವತಂತ್ರ ಭಾರತದಲ್ಲಿ ಎಂಬತ್ತು ವರ್ಷದಿಂದ ತೊಂದರೆ ಅನುಭವಿಸುತ್ತಿರುವ ತಾಂಡದ ನಿವಾಸಿಗಳಿಗೆ ದಿನನಿತ್ಯ ತೊಂದರೆ ಅನುಭವಿಸುವಂತ ಅನುಭವಿಸುವಂತ ಅನುಭವಿಸುವಂತಾಗಿದೆ. ಸದರಿ ತಾಂಡದ ರಸ್ತೆ ಬಗ್ಗೆ ಚುನಾಯಿತ ಪ್ರತಿನಿಧಿಗಳಿಗೆ ಸಾಕಷ್ಟು ಸಲ ಹೇಳಿದರೂ ಯಾವುದೇ ಪ್ರಯೋಜನ ಆಗಿರುವುದಿಲ್ಲ. ಕಾರಣ, ನಮ್ಮ ತಾಂಡಕ್ಕೆ ಹೊಂದಿಕೊಂಡಿರುವ ಭೂತ್ನಾಳ್ ಗ್ರಾಮದ ಜಮೀನು ಸರ್ವೆ ನಂಬರ್ ಒಂದು ನೂರ ನಾಲ್ಕಕ್ಕೆ ಒಂದು ಎರಡು ಮೂರು ಒಟ್ಟು ಒಂದು ಎಕರೆ ಜಮೀನು ಭೂ ಪರಿವರ್ತನೆ ಮಾಡಿಸಿಕೊಂಡಿದ್ದು, ಅದರಲ್ಲಿ ಮುಖ್ಯ ರಸ್ತೆಗೆ ಬರಲು Vijayapura ನಗರಾಭಿವೃದ್ಧಿ ಪ್ರಾಧಿಕಾರ ನಕ್ಷೆ ಅನುಮೋದನೆಯಲ್ಲಿ ಒಂಬತ್ತು ಮೀಟರ್ ರಸ್ತೆ ಇರುತ್ತದೆ.
ಸದ್ಯದ ಪರಿಸ್ಥಿತಿಯಲ್ಲಿ ಸದರಿ ರಸ್ತೆ ಎಲ್ಲಿ ಇದೆ ಅಂತ ಚಿಂತಿಸುವ ವಿಷಯವಾಗಿರುತ್ತದೆ. ಕಾರಣ ದಯಾಳುಗಳಾದ ತಾವುಗಳು ಸದರಿ ವಿಷಯ ರಸ್ತೆ ಯಾವ ದಿಕ್ಕಿಗೆ ಇದೆ ಎಂಬುದನ್ನು ಪರಿಶೀಲಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಕ್ಷಣ ರಸ್ತೆಯನ್ನು ಒದಗಿಸುವ ಕ್ರಮ ತೆಗೆದುಕೊಳ್ಳಲು ಸೂಚಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಂಡಿರ್ತೇವೆ. ತಾಂಡಾದ ಬನ ಬಡ ಜನರು ಅಂದ್ರೆ ತಾಯಂದಿರು, ವೃದ್ಧರು, ವಿದ್ಯಾರ್ಥಿಗಳು ತಕ್ಷಣ ರಸ್ತೆ ನಿರ್ಮಿಸಿ ಅನುಕೂಲ ಮಾಡಿಕೊಡಬೇಕಾಗಿ ಸಮಸ್ತ ತಾಂಡಾದ ಪರವಾಗಿ, Vijayapura ನಗರದ ವಾರ್ಡ್ ನಂಬರ್ ನಾಲ್ಕರಲ್ಲಿ ಬರುವ ಸೇವಾಲಾಲ್ ತಾಂಡದ ವೃದ್ಧರ ಪರವಾಗಿ, ಅಂಗವಿಕಲರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ, ಹಿರಿಯರ ಪರವಾಗಿ, ಎಲ್ಲ ನಮ್ಮ ತಾಯಂದಿರ ಪರವಾಗಿ ತಮಗೆ ವಿನಂತಿ ಪೂರ್ವಕವಾಗಿ ಮನವಿಯನ್ನು ಸಲ್ಲಿಸುತ್ತಿದ್ದೇವೆ.
बोलो भारत माता की बोलो भारत माता की वंदे वंदे वंदे। ನಾವು ಸೇವಾಲಾಲ್ ನಗರಿಂದ ರೀ ಇವರೆಲ್ಲರೂ. ನಾವು ಎಲ್ಲರೂ ಇಲ್ಲಿ ಡಿಸೆಂಬರ್ ನಾಲ್ಕು ಅಲ್ಲಿ ಏನಿತ್ತಂದ್ರ ಮೊದಲು ಎಲ್ಲ ಕಾಲೇ ಜಾಗ ಐತ್ರಿ ಸರ್. ಅಂದ್ರ ಯಾವ ರೋಡ್ ಎಲ್ಲ ರೋಡಿನ ಬಗ್ಗೆ ಇಷ್ಟ ದಿನ ಯಾರೂ ವಿಚಾರ ಮಾಡಿಲ್ಲ ರೀ. ಈಗ ಏನ್ ಮಾಡಿದ್ರು, ಎಂ ಬಿ ಪಾಟೀಲ್ ಸಾಹೇಬ್ರು ನಮ್ ಜಾಗ ಅಂತ ಹೇಳಿ ಎಲ್ಲ ಬೇಲಿ ಹೊಡ್ಕೊಂಡ್ಬಿಟ್ರು. ಆಮೇಲೆ ಈ ಕಡೆ ರಸ್ತೆ ಅದು ರತನ್ ಪ್ಯಾಲೇಸ್ ಅವ್ರು ನಮ್ ಜಾಗ ಅಂತ ಹೇಳಿ ಅವರು ಕೊಡೋದಿಲ್ರಿ ಸರ್. ಮತ್ ನಾವು ಇಷ್ಟು ವರ್ಷದಿಂದ ಅಲ್ಲಿ ತಾಂಡದಾಗ ಅದೀವಿ ಅಂದ್ರ ನಮ್ಮ ಇದಕ್ ರೋಡರ ಇರ್ಬೇಕಲ್ರಿ. ಮ್ಯಾಪ್ ಒಳಗ್ ರೋಡ್ ಇದ್ರು ನಮ್ ನಿಮ್ದು ಅಲ್ಲ ರೋಡ್ ಅಂತ ಹೇಳಿ ಎಲ್ಲಾ ಪ್ಯಾಕ್ ಮಾಡ್ಬಿಟ್ಟಾರ. ನಮ್ಗ್ ಹೋಗಾಕ ಅಡೆ ಅಡಚಣಿಗೆ, ಮಕ್ಕಳಿಗೆ ಸ್ಕೂಲಿಗೆ ಕಳ್ಸಾಕ ಸ್ಕೂಲ್ ಬಸ್ ಏನೈತಿ ನಮ್ದು ಎನ್ ಎಚ್ ಥರ್ಟಿ ಅಲ್ಲಿ ನಿಲ್ತದ್ರಿ ಸರ್. ನಾವೆಲ್ಲರೂ ಈಗ ಎಲ್ಲರೂ ಯಾರು ಖಾಲಿ ಇಲ್ಲ ಸರ್, ಎಲ್ಲಾರು ದುಡಕ್ ಹೋಗೋರಿ. ಸಂಜೆ ತನಕ ಕೂಲಿ ಮಾಡಿ ಸಂಜೆಗೆ ಮನೆಗೆ ಬಂದು ಊಟ ಮಾಡೋರು ಸರ್. ನಾವು ಬೆಳಿಗ್ಗೆ ಎದ್ದು ಮಕ್ಕಳಿಗೆ ರೆಡಿ ಮಾಡಿ ಕಳ್ಸ್ಬಿಡ್ತೀವಿ ಸ್ಕೂಲಿಗೆ. ಆಮೇಲೆ ಅವ್ರು ಬರ್ಬೇಕಾದ್ರ ಮೂರು ನಾಲ್ಕು ಹನ್ನೆರಡು ಹಿಂಗದಾವ್ರ ಸರ್ ಸ್ಕೂಲಿನ ಟೈಮ್. ಆ ಟೈಮ್ದಾಗ ನಾವ್ ಯಾರು ಮಕ್ಕಳು ಪಾಲಕರು ಯಾರು ಮನ್ಯಾಗ ಇರಲ್ರಿ ಸರ್. ಅವಾಗ ಏನ್ ಮಾಡ್ತಿದ್ರು, ಮೊದಲ ಅಲ್ಲೇ ನಿಯರ್ ಇತ್ರಿ ರಸ್ತಾ, ಅಲ್ಲಿ ತಂದು ಬಿಡ್ತಿದ್ರು. ಈಗ ಏನ್ ಮಾಡ್ಬಿಟ್ಟಾರ, ಎನ್ ಎಚ್ ತರ್ಟಿಗೆ ಇಳಿಸ್ಲಿಕ್ಕತ್ತಾರ ಸರ್. ನಾವ್ ಯಾರು ಮನ್ಯಾಗ ಇರಲ್ಲ ಸರ್. ನಮ್ಮ ಮಕ್ಳು ಸಣ್ಣ ಸಣ್ಣ ಅವಕ್ಕೆ ಏನೂ ಗೊತ್ತಾಗಲ್ಲ ಸರ್. ಇದು ರೋಡ್ ಐತಿ, ಇದು ಗಾಡಿ ಐತಿ, ಏನೂ ಗೊತ್ತಾಗಲ್ಲ ಸರ್. ಅಕಸ್ಮಾತ್ ಆ ರೋಡಿನ ಮೇಲೆ ಏನಾರೇ ದುರ್ಘಟನೆ ಆಯ್ತಂದ್ರ ಅದಕ್ಕೆ ಕಾರಣ ಯಾರ್ರಿ ಸರ್? ನಮಗ ಎಂ ಇವರು ಸಾರಿ basanagoudapatil ಅವ್ರ ಸಹಿತ ಹೇಳಿದ್ರು ಸರ್. ಇಲೆಕ್ಷನ್ ಬಂದಾಗ ನಾವ್ ಏನೂ ಕೇಳಿಲ್ಲ ಸರ್ ಅವ್ರಿಗೆ. ನಾವೇನಂದಿವಿ ಸರ್, ನಮಗ್ ಮೇನ್ ರೋಡ್ ಇಲ್ಲ ಸರ್, ನಮ್ ರೋಡ್ ಮಾಡಿಸ್ಕೊಡತ್ ಹೇಳಿದ್ರು ಅವ್ರು ಸರ್. ನಮಗ ಕೂತು ಗುಡಿಯಲ್ಲಿ ಕೂತು ಮಾತು ಕೊಟ್ಟು ಹೋಗಿದಾರೆ. ನಮ್ ಇದು ಈ ನಮ್ ಈ ಎರಡು ವರ್ಷ ಆಯ್ತ್ರಿ ಸರ್.
ಎಷ್ಟು ವರ್ಷ ಅಂದ್ರಿ?
ಈಗ ಈ ಮೊನ್ನೆ ಇಲೆಕ್ಷನ್ ಆಯ್ತಲ್ಲ ಸರ್, ಎಮ್ ಎಲ್ ಎ ಇಲೆಕ್ಷನ್ದಾಗ ಹೇಳಿ ಹೋಗ್ಯಾರ ಸರ್ ಅವ್ರು. ಸೇವಾಲಾಲ್ ಗುಡಿಯಲ್ಲಿ ಕೂತು ರಾಮನ್ ಗೌಡ್ರು ನಮ್ ಕೂತು ನಿಮ್ಗೆ ರಸ್ತೆ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಹೋಗ್ಯಾರ ಸರ್. ಅದೇ ಅದು ರಸ್ತೆ ಮಾಡ್ಕೊಡ್ತೀನಿ ಅಂದಾಗ ನಮ್ಮ ವಾರ್ಡಿನ ಮೆಂಬರ್ ರಾಜು ಚೌಹಾಣ್ ಅವರು ರಸ್ತೆ ಮಾಡಾಕ ಸ್ಟಾರ್ಟ್ ಮಾಡಿದ್ರು ಸರ್. ಅವ್ರು ಬಂದ್ ಬೇರೆದವ್ರು ಬಂದು ಅದ್ರ ಸ್ಟಾಪ್ ಮಾಡಿದ್ರು. ಈಗ ಇಷ್ಟು ದಿನ ಏನಿತ್ತು, ಎಂ ಬಿ ಪಾಟೀಲ್ ಜಾಗ ಖಾಲಿ ಇತ್ತು, ಅಲ್ಲಿಂದ ಅಡ್ಡಾಡತ್ತಿದ್ರು, ಯಾರಿಗೂ ರೋಡಿನ ಇದನ್ನ ವಿಚಾರ ಮಾಡಿಲ್ರಿ. ಈಗ ಏನಾಗ್ಬಿಟ್ಟದಂದ್ರೆ ನಮಗ್ ರೋಡ ಇಲ್ಲ ನಾನು ಈಗ ಎಲ್ಲರಿಗೆ ಕಣ್ಣು ತೆರೆದವ್ರಿ. ಈಗ ತಾತ್ಪೂರ್ತಿ ನಮಗ್ ಅಡ್ಡಾಡಕರ ಬೇಕಲ್ಲ ಸರ್. ನಾವ್ ಹದಿನೈದು ದಿವ್ಸದಿಂದ ಮನ್ಯಾಗ ಅದೀರಿ ಸರ್. ನಮ್ಗೆ ಯಾರು ಊಟ ಹಾಕೋರು ಇಷ್ಟು ಮಂದಿಗೆ? ನಾವು ಕೆಲ್ಸಕ್ಕೆ ಹೋಗಕ್ ಹಾದಿನೇ ಇಲ್ಲ ಅಂದ್ರ ನಾವ್ ತಿನ್ನೋನೇನು, ಮಕ್ಕಳಿಗೆ ಶಿಕ್ಷಣ ಕೊಡೋದೇನು?
ಇಲೆಕ್ಷನ್ ಬಂದ್ರ ದೊಡ್ಡವ್ರ ಸಣ್ಣವ್ರ ಕೈ ಮುಗಿತಾರ್ರಿ ಸರ.
ಈಗ ಶಾಲಿಗೆ ಹೋಗಾಕ ಬರಾಕ ಮಕ್ಕಳಿಗೆ ಯಾವ ವ್ಯವಸ್ಥೆ ಅದ ರೀ?
ಇನ್ನು ಕೈ ಮುಗ್ದು ಹೇಳ್ತೀವ್ರಿ, ನಮ್ಮ.
ತಾಂಡೆ ನಾಲ್ಕು ನಂಬರ್ ವಾಡ್ಯಾಗ ಬಾಳ ತ್ರಾಸ ಅದ್ರಿ.
ರೋಡ ಇಲ್ರಿ ಸರ.
ಬಾಳ ಅಂದ್ರ ಬಾಳ ಕಂಟೀಷನ್ ಸುಮಾರು ಬಂದ. ನಾವ್ ದುಡದ್ ತಿನ್ನವ್ರಿ, ನಮಗ ಬಾಳ ತೊಂದ್ರೆ ತಂದಿ ಕೊಟ್ಟಾರ. ನಮಗ ಎಲ್ಲಿ ಬೇಕಾಗಲ್ಲ, ನಮಗ್ ದಾರಿ ಮಾಡಿ ಕೊಡ್ಬೇಕ್ರಿ. ಎಂ ಬಿ ಬಸನ್ ಎಂ ಬಿ ಪಾಟೀಲ್ನು ಗೊತ್ತಾಗ್ಲಿಲ್ರಿ. ನಮ್ಮ ಇವ್ ನಮ್ಮ ಮಡಗರ್ ಮಂದಿ ಹೊಲ್ಗೊಳದಾವ, ಹ್ಯಾಂಗ್ ಬದುಕ್ಬೇಕು, ಹ್ಯಾಂಗ್ ದುಡಿಬೇಕು, ಹ್ಯಾಂಗ್ ತಿನ್ಬೇಕಂತ ಅವನು ವಿಚಾರ ಮಾಡ್ಲಿಲ್ರಿ. ಜಗ ಎಲ್ಲ ಜಗ ಎಲ್ಲ ಅವನಿಗೆ ಅದಾವ್ರಿ. ಅವ್ರಿಗೆ ಬಿಟ್ಟು ನಾವಿಲ್ಲ, ನಮಗ್ ಬಿಟ್ಟು ಅವ್ರಿಲ್ಲ.
ರಸ್ತೆ ರಸ್ತೆ ಐತಂತ್ರಿ ಇದು.
ನಮಗ್ ಒಟ್ಟ ತೊಂದ್ರೆ ಮಾಡಿ ಒಂದ್ ಜೇಲ್ನಾಗ ಹೋಗದಂಗ ಮಾಡ್ಯಾರ್ರಿ. ಇದು ನಮ್ಮ ಮಕ್ಕಳ ಮರಿ ದಿನಕ್ಕೊಮ್ಮೆ ಹತ್ತರ ಆಕ್ಸಿಡೆಂಟ್ ಆಗ್ತಾವ್ರಿ ನಮ್ ದಾರಿಗೆ. ಅದು ಮಕ್ಕಳ ಮರಿ ಬಿಟ್ಟು ಕೇಸಿ ಸಾಲಿಗೆ ಒಯ್ದ್ ಕೇಸಿ ಬಿಡೋರು ಅವ್ರು ಯಾರ್ರಿ?
ನಿಮ್ಮ ಹೆಸರು ಹೇಳ್ರಿ, ನಿಮ್ಮ ಹೆಸರು ಹೇಳ್ರಿ,
ನಮಗ್ ದಯವಿಟ್ಟು ನಮಗ್ ದಾರಿ ಬೇಕ್ರಿ.
ನನ್ನ ಹೆಸರು ಜ್ಯೋತಿ ಚವಾಣ್.
ಇವತ್ತಿನ ಇವತ್ತು ದಾರಿ ಬೇಕಂದ್ರ ಬೇಕು.
ಹೆಸರು ಹೇಳ್ರಿ ನಿಮ್ದು.
ಪುತ್ಳಾಬಾಯಿ ರೀ, ನಮಗ್
ನಿಮ್ಮ ಹೆಸರೇನು?
ನನ್ನ ಹೆಸರು ಜ್ಯೋತಿ ಚವಾಣ್ ರೀ.
ಬಾಳ ತೊಂದ್ರೆ ಕೊಟ್ಟಾರಿ ಪುತ್ಳಾಬಾಯಿ ಉಮೇಶ್ ರಾಠೋಡ್ರಿ. ನೋಡ್ರಿ, ಎಂ ಎಲ್ ಪಾಟೀಲ್ ಅವ್ರಿಗೂ ಕೈ ಮುಗಿತೇವ್ರಿ, ಬಸನಗೌಡ ಆದ್ರೂ ಕೈ ಮುಗಿತೇವಿ. ನಮಗ್ ಬಾಳ ತೊಂದ್ರೆ ಅದ್ರಿ. ನಮಗ್ ಒಂದ್ ಜೈಲ್ನಾಗ ಒಗದಂಗ ಆಗ್ಯದ. ಇಂದ ತಾಂಡೆ ಐತಿ, ತಾಂಡೆದವ್ರ ಏನ್ ಸಮಸ್ಯೆ ಏನಿಲ್ಲ ಇವ್ ದೊಡ್ಡ ದೊಡ್ಡ ಮಂದಿ ವಿಚಾರ ಮಾಡುದಿಲ್ರಿ. ಒಟ್ ಇಲೆಕ್ಷನ್ ಬಂದ್ರ ನಮಗ್ ಹೋಟ್ ಹಾಕ್ರಿ, ನಮಗ್ ಹೋಟ್ ಹಾಕ್ರಿ ಅಂತ ಹೇಳ್ತಾರ್ರಿ. ನಮಗ್ ಇದು ಇದು ನಮ್ಮ ಕೈ ಮುಗ್ದು ಹೇಳ್ತೇವಿ, ನಮಗ್ ರೋಡ್ ಬೇಕ್ರಿ, ಬೇಕಂದ್ರ ರೋಡ್ ಬೇಕ್ರಿ. ನಾವ್ ಬಾಳ ಬಡ್ರು ಇದ್ದೇವ್ರಿ, ನಾವ್ ಹೊಲ ಮನಿ ಏನು ಇಲ್ರಿ ಸರ. ನಾವ್ ದುಡದ್ ಜನತಾನ ದುಡಿಯವ್ರು, ಚನಿ ಮಾಡಿ ತಿನ್ನವ್ರು ಎಲ್ಲಾ ಕಡೆ.
ಸದ್ಯ ಇದಕ್ಕೆ ನೇರ ಹೊಣೆ ಏನು ಎಂ ಬಿ ಪಾಟೀಲ್ ಸಾಹೇಬ್ರ ಅಂತೀವ್ರಿ, ಯಾರು ಅಂತೀರಿ?
ನಮಗ ನೋಡ್ರಿ, ಗೌಡ್ನು ಸಾಹೇಬ್ನು ಇಬ್ರು ನ್ಯಾಯ ಮಾಡಿ ನಮಗ್ ದಾರಿ ಕೊಡ್ಬೇಕ್ರಿ.
ಈ ಸದ ಹಮ್ಮುಲಾಲ್ ಗುಡಿಗೆ ಹೋಗಕ್ಕೆ ಜಾಗ ಐತೇನಿಲ್ಲ ನಿಮ್ಗೆ ರೀ?
ಹೋರಿ ಇಲ್ರಿ, ಇಲ್ರಿ ಸರ್, ಇಲ್ರಿ.
ಹಮ್ಮುಲಾಲ್ ಗುಡಿಗೆ ಹೋಗಕ್ಕೆ ಜಾಗ ಐತೇನಿಲ್ಲ ರೀ? ಹಾಂ ರೀ. ಈ ಸದ ಈ ಸದ ಅಲ್ಲಿ ತಂತಿ ಬೇಲಿ ಹೊಡ್ಸ್ಯಾರಲ್ಲ, ಯಾರು ಹೊಡ್ಸ್ಯಾರ ಅದನ್ನ?
ಸಾಹೇಬ್ ಹೊಡ್ಸ್ಯಾನ್ರಿ, ಎಂ ಬಿ ಸಾಹೇಬ್.
ಯಾವ ಸಾಹೇಬ್ರಿ? ಎಂ ಪಾಟೀಲ್ ಸಾಹೇಬ್. ಅವ್ರಿಗೆ ಹೋಗಿ ಭೇಟ ಬೇಕಿಲ್ರಿ ಮತ್ತೆ ಹೆಂಗೆ ಯಾಕ್ರಿ ಸಾಹೇಬ್ರ ಅಂತ?
ಇವತ್ತು ಇನ್ನ ಬಂದಿಲ್ರಿ, ಇವತ್ತು ಬಂದಾರ ಹತ್ರ ಇಲ್ಲಿ ಮುಗಿಸ್ಕೊಂಡು ಹೋಗುದ್ರಿ.
ಹಾಂ ರೀ.
ಈಗ ನನ್ನ ಹೆಸರು ಪುತಳಬಾಯಿ ರೀ, ಉಮೇಶ್ ರಾಠೋಡ್.
ನಿಮ್ಮ ಹೆಸರೇನು ರೀ? ಆಯ್ತು, ಭೀಮರಾಜ್ ನ್ಯೂಸ್ ಚಾನಲ್ ಜೊತೆ ಮಾತಾಡಿದ್ದು ತುಂಬ ಧನ್ಯವಾದಗಳು.
ಹ್ಞೂ.